ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮ ಸನ್ಯಾಸಯೋಗ, ಶ್ಲೋಕ 41. ಯೋಗ ಸನ್ಯಸ್ತ ಕರ್ಮಾಣಂ ಜ್ಞಾನ ಸಂಚಿನ್ನ ಸಂಶಯಂ ಆತ್ಮವಂತನ್ನ ಕರ್ಮಾಣಿ ನಿರ್ಬಧ್ನಂತಿ ಧನಂಜಯ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಧನಂಜಯ, ಹೇ ಧನಂಜಯನೇ, ಯೋಗ ಸನ್ಯಸ್ತ ಕರ್ಮಾಣಂ, ಯಾವಾತನು ಕರ್ಮಯೋಗದ ವಿಧಿಯಿಂದ ಸಮಸ್ತ ಕರ್ಮಗಳನ್ನು ಪರಮಾತ್ಮೆಗೆ ಅರ್ಪಿಸುತ್ತಾನೋ, ಜ್ಞಾನ ಸಂಚಿನ್ನ ಸಂಶಯಂ, ಯಾರು ವಿವೇಕದ ಮೂಲಕ ಸಮಸ್ತ ಸಂಶಯಗಳನ್ನು ನಾಶ ಮಾಡಿದ್ದಾನೋ, ಆತ್ಮವಂತಂ, ಅಂತಃಕರಣವನ್ನು ವಶ ಮಾಡಿಕೊಂಡಿರುವ ಪುರುಷನನ್ನು, ಕರ್ಮಾಣಿ ಕರ್ಮಗಳು, ನ ನಿಬಧ್ನಂತಿ ಬಂಧಿಸುವುದಿಲ್ಲ. ಈ ಶ್ಲೋಕದ ಅರ್ಥವು ಹೀಗಿದೆ. ಹೇ ಧನಂಜಯನೇ, ಯಾವಾತನು ಕರ್ಮಯೋಗದ ವಿಧಿಯಿಂದ ಸಮಸ್ತ ಕರ್ಮಗಳನ್ನು ಪರಮಾತ್ಮನಿಗೆ ಅರ್ಪಿಸಿದ್ದಾನೋ ಮತ್ತು ಯಾರು ವಿವೇಕದ ಮೂಲಕ ಸಮಸ್ತ ಸಂಶಯಗಳನ್ನು ನಾಶ ಮಾಡಿದ್ದಾನೋ, ಅಂತಃಕರಣವನ್ನು ವಶ ಮಾಡಿಕೊಂಡಿರುವ ಪುರುಷನನ್ನು ಕರ್ಮಗಳು ಬಂಧಿಸುವುದಿಲ್ಲ. ಈ ಶ್ಲೋಕದ ಅರ್ಥ ಹೀಗಿದೆ. ಈ ಅಧ್ಯಾಯದಲ್ಲಿ ಕೊನೆಯ ಶ್ಲೋಕದ ಹಿಂದಿನ ಶ್ಲೋಕವಾದ ಇದು ಜ್ಞಾನಿಯ ಜೀವನ ವೈಖರಿಯನ್ನು ವಿವರಿಸುತ್ತದೆ. ಕರ್ಮಯೋಗದ ಮುಖಾಂತರ ಕರ್ಮಫಲಗಳ ಸಂಘವನ್ನು ತ್ಯಜಿಸುವುದನ್ನು ನಾವು ಕಲಿತ ಮೇಲೆ ಸಂಪೂರ್ಣವಾಗಿ ಅಸಂಗಭಾವದಿಂದ ಕೆಲಸ ಮಾಡುವಾಗ ನಮ್ಮ ಮನಸ್ಸು ಶುದ್ಧಗೊಳ್ಳುತ್ತದೆ. ಮನಸ್ಸು ಶುದ್ಧಗೊಂಡಂತೆ ಆತ್ಮನ ದರ್ಶನವಾಗುತ್ತದೆ. ಆವಾಗ ಸಂಶಯಗಳೆಲ್ಲ ಪರಿಹಾರವಾದಂತೆಯೇ ಈ ರೀತಿ ಆತ್ಮನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡ ವ್ಯಕ್ತಿಯು ಕರ್ಮ ಮಾಡುತ್ತಿದ್ದರೂ ಅವನ ಕರ್ಮಗಳು ಅವನನ್ನು ಬಂಧಿಸಲಾರವು. ಏಕೆಂದರೆ ಅವನಲ್ಲಿ ಅಹಂಕಾರವಿಲ್ಲ. ನಮ್ಮ ಅಹಂಕಾರದ ಚಟುವಟಿಕೆಗಳು ನಮ್ಮ ಆಂತರಿಕ ವ್ಯಕ್ತಿತ್ವದಲ್ಲಿ ವಾಸನೆಗಳನ್ನು ಉತ್ಪತ್ತಿ ಮಾಡುತ್ತವೆ ಮತ್ತು ಅವುಗಳ ಫಲವಾಗಿ ಅಶಾಂತಿಯನ್ನು ಅನುಭವಿಸಬೇಕಾಗುತ್ತದೆ. ಅಸಂಗ ಭಾವದಿಂದ ಮತ್ತು ಸರಿಯಾದ ಜ್ಞಾನ ಪಡೆದು ವ್ಯಕ್ತಿಯು ತನ್ನ ಅಹಂಕಾರವನ್ನೆಲ್ಲ ಸಂಪೂರ್ಣವಾಗಿ ನಾಶ ಮಾಡಿಕೊಂಡ ಮೇಲೆ ಅವನ ಕರ್ಮಗಳು ಅವನನ್ನು ಬಂಧಿಸುವುದೇ ಇಲ್ಲ. ಕನಸಿಗನಾಗಿ ನನ್ನ ಕನಸಿನಲ್ಲಿ ನನ್ನ ಕನಸಿನ ಮಡದಿಯನ್ನು ಕೊಲೆ ಮಾಡಿದರೆ ಎಚ್ಚೆತ್ತ ಮೇಲೆ ಕನಸಿನಲ್ಲಿ ನಾನು ಮಾಡಿದ ಕೊಲೆಗೆ ನನಗೆ ಶಿಕ್ಷೆಯಾಗುವುದಿಲ್ಲ. ಏಕೆಂದರೆ ಕನಸಿನೊಡನೆ ಕನಸಿಗನಿಗೂ ಕೊನೆಗೊಂಡಿರುತ್ತಾನೆ. ಕನಸಿನೊಡನೆ ಕನಸಿಗನೂ ಕೊನೆಗೊಂಡಿರುತ್ತಾನೆ. ಕನಸಿಗ ಕೊಲೆ ಮಾಡಿದ್ದಕ್ಕೆ ಶಿಕ್ಷಾರ್ಹ, ಆದರೆ ಎಚ್ಚರಗೊಂಡವನಲ್ಲಿ ಕನಸಿಗನಿಲ್ಲ. ಅದರಂತೆಯೇ ಅಹಂಕಾರದ ಕರ್ಮಗಳು ಅಹಂಕಾರವನ್ನು ಮಾತ್ರ ಬಂಧಿಸಬಹುದು. ಆದರೆ ಅಹಂಕಾರವು ಆತ್ಮನಲ್ಲಿ ಐಕ್ಯವಾದಾಗ ಕನಸಿಗ ಎಚ್ಚರದಲ್ಲಿ ಐಕ್ಯವಾದಂತೆ ಅಹಂಕಾರವು ಮಾಡಿದ ಕರ್ಮಗಳು ಆತ್ಮವನ್ನೇನೋ ಬಂಧಿಸುವುದಿಲ್ಲ. ಸಂಸಾರಿಗೆ ಆತ್ಮಜ್ಞಾನದಿಂದ ಸಿಗುವ ಪರಮ ಲಾಭವೇ ಇದಾದುದರಿಂದ ಕೃಷ್ಣನು ಅರ್ಜುನನಿಗೆ ಉಪದೇಶಿಸುತ್ತಾನೆ.